ತಮ್ಲೇನು ನೋಡಿರ್ತೀರಾ ಇವತ್ತು ಯಾವ ಟಾಪಿಕ್ ತಗೊಬಂದಿದ್ದೀನಿ ಅಂತ. ಯಾವುದೇ ಆದರೂ ಅಷ್ಟೇ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಏನಾದರೂ ಒಂದು ಮೆಸೇಜ್ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತೀರಾ. ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಪರ್ಫೆಕ್ಟಾಗಿ ತಿಳ್ಕೊಬೋದು ಅನ್ನೋದು ನನ್ನ ಉದ್ದೇಶ. ಇವತ್ತೇನು ಅಂತಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫ್ ಹೆಂಗಿರುತ್ತೆ ಅನ್ನೋದು ಒಂದು ನನ್ನ ಟಾಪಿಕ್ಕು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನೋ ಥರ. ಏನು ಅಂತಂದರೆ ಮಧ್ಯಮದಲ್ಲೇ ಇರ್ತಾರೆ, ಮಧ್ಯಮ ವರ್ಗ ಅಂತಾರಲ್ಲ, ಅವ್ರು ಮಧ್ಯಮದಲ್ಲೇ ಇರ್ತಾರೆ. ಏಕೆಂದರೆ ಪೂರ್ತಿ ಕೆಳಗಡೆನೂ ಹೋಗಲ್ಲ, ಪೂರ್ತಿ ಮೇಲೂ ಹೋಗಲ್ಲ. ಈ ಥರ ಪೊಸಿಷನಲ್ಲಿ ಯಾವಾಗಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಪ್ರತಿಯೊಬ್ಬರು ಇದೇ ಥರನೇ ಜೀವನ ನಡೆಸ್ತಿರೋದು ಅನ್ನೋದು ನನ್ನ ಒಂದು ಅನಿಸಿಕೆ ಇರೋದು. ಹಾಗೇನೆ ಕೇಳ್ತಿರ್ತಾರೆ ಯಾವಾಗಲೂ, ಅಯ್ಯೋ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮೇಕೆ ಏರಲ್ಲ ಕೆಳಗೆ ಇಳಿಯಲ್ಲ, ಬರೀ ಇದ್ದಂಗೆ ಇರ್ತೀವಿ, ದೇವ್ರು ನಮಗಂತೂ ಏನೂ ಕೊಡೋದೇ ಇಲ್ಲಪ್ಪ ಅನ್ನೋ ಥರ ಯೋಚನೆ ಮಾಡ್ಕೊಂಡು ಮಾತಾಡ್ತಿರ್ತಾರೆ ಜನ. ಹಂಗಾಗಿ ಈಗೇನು ಅಂತಂದರೆ ತುಂಬ ಬಡವರಾಗಿದ್ದರೆ ತುಂಬ ಹೆಲ್ಪಿಂಗ್ ನೇಚರ್ ಇರುತ್ತೆ ಅವ್ರಿಗೆ, ತುಂಬ ಹೆಲ್ಪ್ ಮಾಡ್ತಾರೆ ಅವ್ರಿಗೆ. ಬಡವರು ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೂ ಸ್ವಲ್ಪ ಸೌಲಭ್ಯಗಳು ಇರುತ್ತೆ. ಬೇರೆಯವರಾದ್ರೂ ಖಂಡಿತವಾಗ್ಲೂ ಸ್ವಲ್ಪ ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು ಅನ್ನೋ ಯೋಚನೆಗಳನ್ನ ಮಾಡ್ತಾರೆ. ಹಾಗೆ ಶ್ರೀಮಂತರು ಅಂತಂದರೆ ಅವ್ರಿಗೆ ಒಂದು ಹೋದರೆ ಒಂದಿರುತ್ತೆ, ಆ ಥರ ತುಂಬಗಳು ಪ್ರಾಪರ್ಟಿ ಬೇಕಾದಂಗೆ ಇಟ್ಕೊಂಡಿರ್ತಾರೆ. ಅವ್ರಿಗೆ ಹಂಗೆ ಹೈಫೈಯಾಗಿ ಜೀವನ ಮಾಡೋ ರೀತಿ ಯೋಚನೆ ಮಾಡ್ತಾರೆ. ಅದು ಶ್ರೀಮಂತರಿಗೆ ಒಂದು ಕಳ್ಕೊಂಡ್ರೆ ಇನ್ನೊಂದಿರುತ್ತೆ. ಹಂಗೆ ಇಲ್ಲ ಅತಿ ಶ್ರೀಮಂತರಾಗಿ ಹುಡ್ತಾರೆ ಒಳ್ಳೆಯದು, ಇಲ್ಲ ಅತಿ ಬಡವರಾಗಿ ಹುಟ್ಟಿದ್ರೆ ಒಳ್ಳೆಯದು. ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಟಿದ್ರೆ ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ಸಕ್ಸಸ್ ಮಾಡೋದು ತುಂಬ ಕಷ್ಟ ಐತೆ. ಯಾಕೆ ಅಂತಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ತಿಂಗ್ಳು ಹೆಂಡಾಯಿತು ಅಂತಂದರೆ ಒಂದು ಎಲ್ಲ ಪ್ರಾಬ್ಲಮ್ಸ್ ಅವರಿಗೆ ಇನ್ನೂ ಒಂದು ಏನೋ ಆಯ್ತಲ್ಲ ಅನ್ನೋ ಥರ ಥಿಂಕ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ಕೆಲವರು ತಿಂಗ್ಳು ಎಂಡಿಂಗಲ್ಲಿ ಸಂಬಳ ಬರೋದ್ರಲ್ಲೇ ಕಾಯ್ತಾ ಇರ್ತಾರೆ. ನಾನು ಪ್ರತಿಯೊಂದೂ ಮೇಂಟೈನ್ ಮಾಡೋದಕ್ಕೆ, ಮನೆ ಜೀವನ ನಡೆಸೋದೇ ಆದರೆ ಒಂದು ಬಾಡಿಗೆ, ಮಕ್ಕಳು ಫೀಸು, ಪ್ರತಿಯೊಂದಕ್ಕೂ ಬ್ಯಾಲೆನ್ಸ್ ಮಾಡಬೇಕಲ್ವ. ಹಂಗಾಗಿ ಏನು ಮಾಡ್ತಾರೆ, ತಿಂಗಳು ಸಂಬಳನೇ ಕಾಯ್ತಿರ್ತಾರೆ. ತಿಂಗ್ಳು ಎಂಡಾಯಿತು ಅಂದರೆ ಇನ್ನು ಅಮೌಂಟೇ ಸಾಲಲ್ಲ, ಆ ಥರ ಪರಿಸ್ಥಿತಿಗಳು ಮಿಡಲ್ ಕ್ಲಾಸ್ ಫ್ಯಾಮಿಲಿದು. ಒಂದಕ್ಕಿದ್ರೆ ಒಂದಕ್ಕಾಗಲ್ಲ ಅನ್ನೋ ಥರ ಜೀವನ ನಡೆಸ್ತಿರ್ತಾರೆ. ಕೆಲವರು ಅನ್ಕೋಬೋದು, ನಾನು ಚೆನ್ನಾಗಿದ್ದೀನಿ ಇವರೇನು ಹಿಂಗೆ ಅಂತಾರೆ ಅಂತ. ಅದು ಕೆ ನಾನು ಅಂದ್ಕೊಂಡಿರೋದು ಈ ಥರ ತುಂಬ ಜನ ನನ್ನ ಫ್ರೆಂಡ್ ಪೀಪಲಿ ಮಾತಾಡ್ತಿರ್ತೀವಲ್ಲ, ಹಂಗಾಗಿ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಿರೋದು ಹಿಂಗೆ ಈ ಥರ ಆಗುತ್ತೆ. ಕೆಲವರು ಡೈಲಿ ಈಗ ಕೂಲಿ ಮಾಡೋರು ಏನು ಮಾಡ್ತಾರೆ ಅಂತಂದರೆ, ತುಂಬ ಬಡವರಿರೋರು ಈ ರೋಡ್ ಕೆಲಸ ಮಾಡೋರು ಏನು ಅಂತಂದರೆ ಚೆನ್ನಾಗಿ ದುಡಿತಾರೆ. ದುಡಿದ್ಬಿಟ್ಟು ಅವತ್ತಿನ ದುಡ್ಡು ತೊಗೊಂಬಂದು ಚೆನ್ನಾಗಿ ತಿಂದ್ಬಿಟ್ಟು ಉಂಡ್ಬಿಟ್ಟು ನೆಮ್ಮದಿಯಾಗಿ ಮನಿಕೋತಾರೆ. ಅವ್ರಿಗೆ ಯಾವ ಯೋಚನೆನೂ ಇರಲ್ಲ. ಏನು ಅಂತಂದರೆ ಅವತ್ತೊಂದು ದಿನ ಅವ್ರು ಚೆನ್ನಾಗಿರ್ತದೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ, ಅವ್ರ ಜೀವನ ನಿಜ ಒಳ್ಳೆಯದು. ಈಗ ಶ್ರೀಮಂತ್ರದ್ದು ಅಷ್ಟೇ, ಅವ್ರಿಗೇನು ಟೆನ್ಷನ್ ಇರಲ್ಲ. ಯಾಕೆ ದುಡ್ಡು ಕಾಸಲ್ಲಿ ಚೆನ್ನಾಗಿ ದುಡ್ಡೊಂದು ಐತೆ ಎಲ್ಲಿಟ್ಟಿದ್ದೀನಪ್ಪ ಅಂತ ಯೋಚನೆ ಮಾಡ್ತಾರೆ. ಅಷ್ಟು ಅಷ್ಟು ಬಿಟ್ಟರೆ ಅವ್ರಿಗೆ ಜೀವನ ನಡ್ಸೋಕೆ ಕಷ್ಟ ಅಲ್ಲ ಅನ್ನೋ ರೀತಿಲಿ ಬದುಕ್ತಿರ್ತಾರೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಏನು ಹೆಂಗೆ ಅಂತಂದರೆ, ಈಗ ಒಂದೇನಾದರೂ ಒಂದು ಮಾಡಬೇಕು ಅಂತಂದರೆ ಆಸೆ ಕನಸು ತುಂಬ ಇಟ್ಕೊಂಡಿರ್ತಾರೆ. ನಾನು ಅದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ. ಅದನ್ನು ಮಾಡೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಿರಲ್ಲ. ಯಾಕೆ ಅಂತಂದರೆ ಪ್ರಾಬ್ಲಮ್ಗಳು ತುಂಬ ಬರ್ತಾ ಇರ್ತಾರೆ. ಒಂದೊಂದೊಂದೊಂದು ಪ್ರಾಬ್ಲಮ್ ಫೇಸ್ ಮಾಡ್ತಾ ಹೋಗ್ತಾರೆ. ಅವ್ರು ಏನು ಅಂದ್ಕೊಂಡಿರ್ತಾರೆ ಅದನ್ನು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಕೆಲವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ಆಯಿತು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಟು ನಾವೇನು ಮಾಡೋಕ್ಕೆ ಆಗಲ್ಲ, ಇಲ್ಲ ಕೆಳಕ್ಕೂ ಹೋಗಲ್ಲ ಈ ಕಡೆ ಮೇಕೂ ಹೋಗಲ್ಲ, ಮಧ್ಯಮದಲ್ಲೇ ಇದೀವಲ್ಲಪ್ಪ ಅನ್ನೋ ಥರ ಥಿಂಕ್ ಮಾಡ್ತಿರ್ತಾರೆ. ಹಂಗೆ ಏನಾದರೂ ಮಾಡಬೇಕು ಅಂತ ಹೋಗ್ತಾರೆ, ಅದನ್ನು ಮಾಡೋಕ್ಕೆ ಆಗಲ್ಲ. ಅಂದರೆ ಅವ್ರ ಪ್ರಾಬ್ಲಮ್ಗಳು ತುಂಬ ಇರ್ತದೆ. ಈ ಕಡೆ ಮಕ್ಳ ಎಜುಕೇಷನು, ಈ ಕಡೆ ಮನೆ ನಡೆಸೋದು, ಆ ಕಡೆ ಪ್ರತಿಯೊಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಈಗ ಅವ್ರಿಗೆ ಫ್ಯಾಮಿಲಿಗಳಿರ್ತವೆ. ಈಗ ಕೆಲವ್ರು ಏನು ಮಾಡ್ತಾರೆ, ಬೇರೆ ಫ್ಯಾಮಿಲಿಯನ್ನು ಸಾಕ್ತಿರ್ತಾರೆ, ಬೇರೆಯವರು ನೋಡ್ತಿರ್ತಾರೆ, ಹಿಂಗೆಲ್ಲ ಮಾಡ್ತಿರ್ತಾರೆ. ಅವ್ರಿಗೇನು ಮಾಡೋಕ್ಕಾಗಲ್ಲ. ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಸೌಲಭ್ಯ ಸ್ವಲ್ಪ ಕಮ್ಮಿ. ಯಾಕೆಂದರೆ ಸ್ವಲ್ಪ ಚೆನ್ನಾಗಿದ್ದಾರೆ ಸಾಕು ಅನ್ನೋ ರೀತಿ ಯೋಚನೆ ಮಾಡ್ತಾರೆ. ಹಂಗಾಗಿ ಈಗ ಸರ್ಕಾರದಿಂದನೇ ನೋಡಿ, ಏನಿಲ್ಲದೆ ಹೋದವ್ರಿಗೆ ರೇಷನ್ ಕಾರ್ಡು, ಈಗ ಗ್ರೀನ್ ಕಾರ್ಡು ಅಂತ ಎಲ್ಲ ಹೇಳ್ತಾರಲ್ಲ, ಹಂಗೆ ಅಲ್ಲಿ ಸರ್ಕಾರದಿಂದನೇ ಆ ಥರ ಸೌಲಭ್ಯಗಳಿದೆ. ಹಂಗಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ತುಂಬ ಸ್ವಲ್ಪ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಏನಾದರೂ ಫೇಸ್ ಮಾಡಬೇಕು ಅಂತಂದರೆ, ಸ್ವಲ್ಪ ಏನಾದರೂ ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಹಂಗಾಗುತ್ತೆ. ಇವಾಗ ತಿಂಗ್ಳ ಎಂಡಿಂಗ್ ಅಲ್ಲಿ ಅಂದ್ಕೊಂಡಿರ್ತಾರೆ, ಓ ನಾನು ಇದಕ್ಕೆ ಮಾಡ್ಕೋಬೇಕು, ನಾನು ಇದಕ್ಕೆ ಮಾಡ್ಕೋಬೇಕು ಅಂತ ಹೇಳ್ಕೊ ಅಂದ್ಕೊಂಡಿರ್ತಾರೆ ಇವತ್ತು ಬರೋ ದುಡ್ಡನ್ನ. ಅವಾಗ ಏನು ಮಾಡ್ತಾರೆ, ಆ ತಿಂಗಳಲ್ಲಿ ಒಂದು ಸಲ ಆರೋಗ್ಯ ತಪ್ಪಿಡುತ್ತೆ, ಅವರು ಇಟ್ಕೊಂಡಿರ್ತಾರಲ್ಲ ಆ ಅಮೌಂಟು ಹಾಸ್ಪಿಟ್ಲಿಗೆ ಕಟ್ತಾರೆ, ಅಲ್ಲಿ ಆ ಪ್ರಾಬ್ಲಮ್ ಆಯ್ತದೆ. ಮತ್ತು ಹಂಗೆ ಇನ್ನೊಂದು ಹಂಗೆ ಇನ್ನೊಂದು ಸಲ ಏನೋ ಅಂದ್ಕೊತಾರೆ, ಅಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಸಲ ಒಂದೇನೋ ಒಂದು ಗಾಡಿ ಆಕ್ಸಿಡೆಂಟ್ ಆಗ್ಬಿಡ್ತದೆ. ಅವಾಗ ಗಾಡಿ ರಿಪೇರಿಗೆ ಅಲ್ಲೇ ಅಮೌಂಟ್ ಸಹ ಸೇವ್ ಇದು ಮಾಡ್ತಾರೆ. ಹಿಂಗೆ ಒಂದೊಂದಕ್ಕೆ ಒಂದೊಂದಕ್ಕೂ ಒಂದೊಂದು ಸಲ ಹೋಗ್ತಾನೇ ಇರ್ತದೆ. ಹಿಂಗೆ ಏನೇನಾದ್ರು ಯೋಚನೆ ಮಾಡ್ತಾನೆ ಇರ್ತಾರೆ, ಪ್ರತಿ ಒಂದು ಸಲಿನೂ ಒಂದೊಂದು ಒಂದೊಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಈ ಥರ ಪ್ರಾಬ್ಲಮ್ಗಳು ಫೇಸ್ ಮಾಡ್ತಾ ಇರ್ತಾರೆ. ಇದು ಒಂದೇ ಅಲ್ಲ, ಆಮೇಲೆ ಇನ್ನು ಇನ್ನೊಂದು ಸಲ ಇನ್ನೊಂದು ಅಂದ್ಕೊಳ್ತಾರೆ, ಓ ಏನೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತಾರೆ. ಆಗ ಯಾರೋ ಒಬ್ಬ ಫ್ರೆಂಡ್ ಬಂದ್ಬಿಟ್ಟು, ಅಯ್ಯೋ ನಂಗೆ ಹಿಂಗೆ ಪ್ರಾಬ್ಲಮ್ ಅದೇ ಕಣೋ, ಏ ಪ್ಲೀಸ್ ಒಂದು ಐವತ್ತು ಸಾವಿರ ಅರ್ಜೆಂಟ್ ಐತೆ ಕೊಡು ಅಂತ ಹೇಳ್ತಾರೆ. ಸರಿ ಫ್ರೆಂಡ್ ಕೆ ಹಿಂಗೆ ಏನಾದರೂ ಮಾಡ್ಕೋಬೇಕು ಅನ್ನಿರ್ತಾರೆ, ಅಯ್ಯೋ ಗೆಳೆಯ ಇನ್ನು ಕೇಳಿದ್ರೆ ಕೊಡಲಿಲ್ಲ ಅಂತಾರೆ ಅಂತ ಅಂದ್ಬಿಟ್ಟು ಆವಾಗ ಏನು ಮಾಡ್ತಾರೆ, ಇನ್ನೊಂದು ಸಲ ಮಾಡಬೇಕು ಅಂದ್ಕೊಂಡಿರ್ತಾರೆ. ಆವಾಗ ಅಂದ ಅವ್ರಿಗೆ ಫ್ರೆಂಡು ಕೊಡ್ತಾನೆ. ಆವಾಗ ಏನಾಯ್ತದೆ, ಆವಾಗಲೂ ಮಾಡೋಕ್ಕಾಗಲ್ಲ. ಹಿಂಗೆ ಪ್ರಾಬ್ಲಮ್ಗಳು ಮುಂದೆ ಮುಂದೆ ಒಂದೊಂದು ಒಂದೊಂದು ಬರ್ತಾನೆ ಇರ್ತದೆ, ಅವ್ರು ಮಾಡ್ಕೊಳಕ್ಕಾಗೋದೇ ಇಲ್ಲ. ಆ ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫು ನಡೀತಾ ಇರೋದು. ಹಂಗಾಗಿ ಅವ್ರಿಗೆ ಏನೂ ಮಾಡ್ಕೊಳಕ್ಕಾಗಲ್ಲ. ಏನು ಅಂತಂದರೆ ಒಂದೊಂದು ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ. ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ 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 ಮಕ್ಕಳು ದೊಡ್ಡವರಾಗ್ತಾ ಹೋಗ್ತಿರ್ತಾರೆ. ಆ ಮಕ್ಳ ಎಜುಕೇಷನು, ಮನೆ ಸ್ವಲ್ಪ ಇನ್ನು ಖರ್ಚುಗಳು ಜಾಸ್ತಿ ಬರ್ತಿರ್ತದೆ. ಹೆಂಗೆ ಅಂದರೆ ಮುಂದೆ ಮುಂದೆ ಐಟಮ್ ಎಲ್ಲ ರೈಟ್ ಜಾಸ್ತಿ ಆಗ್ತಿರ್ತದೆ, ಖರ್ಚುಗಳು ಜಾಸ್ತಿ ಆಗ್ತಾ ಇರ್ತದೆ. ಹಂಗಾಗಿ ಸೇವ್ ಮಾಡೋದು ಕಷ್ಟ ಆಗ್ತಿರ್ತದೆ, ಜೀವನ ನಡೆಸೋದು ಕಷ್ಟ ಆಗ್ತಿರ್ತದೆ. ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫ್ ಈ ಥರ ಇರೋದು. ಏನೇ ಆದರೂ ಅಷ್ಟೇ, ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಸ್ವಲ್ಪ ಬೇಗ ಏನು ಅಂದರೆ ಏನಾರ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಸ್ಟ್ರಗಲ್ ಮಾಡಬೇಕು. ತುಂಬ ಸ್ಟ್ರಗಲ್ ಮಾಡಿದ್ರೇ ಮುಂದೆ ಹೋಗೋಕ್ಕಾಗೋದು. ಈಗ ತುಂಬ ಜನ ಅಂದ್ಕೊಂಡಿರ್ತಾರೆ, ತಡಿ ನಾನು ಏನಾದರೂ ಮಾಡಿ ಒಂದು ಮನೇಲಿ ಲೀಸ್ಗೆ ಹಾಕ್ಸ್ಕೊಬಿಡ್ಬೇಕು, ಅಮೌಂಟ್ ಸೇರಿಸ್ಬಿಡ್ಬೇಕು, ಅಮೌಂಟ್ ಸೇವ್ ಮಾಡ್ಕೊಬಿಡ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಈಗ ಕೆಲವ್ರು ಏನು ಮಾಡ್ತಾರೆ, ಬುದ್ಧಿವಂತರಿರೋರು ಒಡವೆಗಳು ಇಟ್ಕೊಂಡಿರ್ತಾರಲ್ವ, ಅದನ್ನು ಇಟ್ಬಿಟ್ಟು ಲೀಸ್ಗೆ ಹಾಕ್ಸ್ಕೊಬಿಡೋಣ ಅನ್ನೋ ಪ್ಲ್ಯಾನಲ್ಲಿ ಇರ್ತಾರೆ. ಈಗೇನಾದರೂ ಒಂದು ಪ್ರಾಬ್ಲಮ್ ಬಂತು ಅಂತ ಇಟ್ಕೊಳ್ಳಿ, ಆವಾಗ ಅವ್ರಿಗೆ ಸಾಲ ಸಾಲ್ಟೇಜ್ ಆಗಲ್ಲ. ಆವಾಗ ಏನು ಮಾಡ್ತಾರೆ, ಅದನ್ನೇ ತೊಗೊಂಡೋಗಿ ಅಡ ಇಟ್ಬಿಡ್ತಾರೆ, ಆ ದುಡ್ಡನ್ನ ಇದು ಮಾಡ್ಕೊತಾರೆ. ಇವರು ಈ ಈ ಥರ ಅಂದ್ಕೊಂಡಿರ್ತಾರೆ, ಅದು ಏನಕ್ಕೋ ಹೋಯ್ತದೆ. ಹಿಂಗೆ ಏನೋ ಒಂದು ಅಂದ್ಕೊತಾರೆ, ಏನೋ ಒಂದು ಆಗುತ್ತೆ. ಈ ಥರ ಪ್ರತಿಯೊಂದೂ ಬೇರೆ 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 ರೀತೀಲಿ ಹೋಗ್ತಾನೇ ಇರ್ತದೆ. ಹಿಂಗೆ ಮಿಡಲ್ ಕ್ಲಾಸ್ ಲೈಫು ಈ ಥರ ಇರುತ್ತೆ. ನಾವು ಸುಮ್ ಫ್ರೆಂಡ್ಲಿಲಿ ಕೂತ್ಕೊಂಡಾಗೆಲ್ಲ ಮಾತಾಡ್ತಿರ್ತೀವಿ, ಅಯ್ಯೋ ನಾನು ಹಿಂಗೆ ಹಿಂಗೆ ಅಂದ್ಕೊಂಡಿದ್ದೆ ಈ ಥರ ಆಗೋಯ್ತು, ಅಯ್ಯೋ ಆ ಥರ ಮಾಡಬೇಕು ಅಂದ್ಕೊಂಡೆ ಆ ಥರ ಆಗೋಯ್ತು ಅಂತ ಫ್ರೆಂಡ್ಲಿಲಿ ಮಾತಾಡ್ತೀವಲ್ಲ, ಅದೇ ಒಂದು ವಿಷಯ ಇಟ್ಕೊಂಡು ನಾನು ಇವತ್ತು ಮಾತಾಡಬೇಕು ಅಂತೇಳಿ ನಿಮ್ಮ ಜೊತೆ ನಾನು ಮಾತಾಡಿದ್ದು. ಹಂಗೆ ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿದು <laughs> ಏನು ಅಂತಂದರೆ, ಅಯ್ಯೋ ಇಷ್ಟು ಬರುತ್ತೆ ಕಣೆ, ನಾನು ಈ ಸಲ ಏನಾದರೂ ಮಾಡಿ ಅದನ್ನು ತೊಗೋಬೇಕು, ಕೆಲವರು ಯೋಚನೆ ಮಾಡಿರ್ತಾರೆ, ನನಗೆ ಇವಾಗ ಅಕ್ಷಯ ತೃತೀಯ ಬಂದಿದೆ, ಏನಾದರೂ ಒಂದು ಚಿನ್ನ ತೊಗೋಬೇಕು, ಒಂದೇ ಒಂದು ಗೋಲ್ಡ್ ತೊಗೋಬೇಕು ಅಂತ ಅಮೌಂಟ ಸೇರಿಸ್ಕೊಂಡು ಇಟ್ಕೊಂಡಿರ್ತಾರೆ. ಏನಾದರೂ ಮಾಡ್ಕೊಬೇಕು, ಒಂದು ಒಂದು ಗ್ರಾಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿರ್ತಾರೆ. ಹಂಗೆ ಅಮೌಂಟ್ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ, ಅದು ತಗೊಳಕ್ಕೆ ಆಗ್ತಿರಲ್ಲ. ಎಷ್ಟೆಷ್ಟೋ ಪ್ರಯತ್ನ ಪಡ್ತಾರೆ, ಅದನ್ನು ತೊಗೊಳಕ್ಕೆ ಆಗ್ತಿರಲ್ಲ. ಯಾಕೆ ಆಗ್ತಿರಲ್ಲ? ಅದೇ ಏನಾದರೂ ಪ್ರಾಬ್ಲಮ್ಗಳು ಮಧ್ಯೆ ಬರ್ತವೆ. ಹಿಂಗೆ ಮನೆ ಒಳಗಡೆ ಏನಾದ್ರು ಪ್ರಾಬ್ಲಮ್ ಇರ್ತದೆ, ಹಿಂಗೆ ಅದಕ್ಕೆ ಏನಾದ್ರು ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವಾಗ ಏನು ಮಾಡ್ತಾರೆ, ಅದೇ ಅಮೌಂಟು ತೆಗೆದು ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಇದನ್ನು ತಗೊಳ್ಳೋದು ಡಿಲೇ ಆಗುತ್ತೆ. ಹಿಂಗೆ ಒಂದೇನಾದರೂ ಮಾಡಬೇಕು ಅಂದರೆ ಒಂದೊಂದು ಒಂದೊಂದು ಮಧ್ಯೆ ಮಧ್ಯೆ ಡಿಲೇ ಆಗ್ತಾನೇ ಇರ್ತವೆ. ಈ ಥರ ಏನು ಮಾಡಿದ್ರು ಮಾಡೋಕ್ಕಾಗಲ್ಲ, ಅದಕ್ಕೆ ಅವರು ಮುಂದೆ ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಮಧ್ಯಮ ವರ್ಗದವರು ತುಂಬ ಬೇಗ ಏನಾದರೂ ಆದರೆ ಅದನ್ನು ಆಗಲಿ ಬಿಡು ಅಂತ ನೋಡಲ್ಲ, ಅದನ್ನು ಸೇವ್ ಮಾಡಿ ಅದನ್ನು ಸರಿ ಮಾಡಬೇಕು ಅನ್ನೋದು ಯೋಚನೆ ಮಾಡ್ತಾರೆ. ಅದಾದರೆ ಆಗಲಿ, ನಾನು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಲ್ಲ, ಇದನ್ನು ಸರಿ ಮಾಡ್ಕೊಳ್ಳೋಣ, ಆಮೇಲೆ ಮುಂದೆ ಹೋಗೋಣ ಅನ್ನೋ ಥರ ಯೋಚನೆ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಏನಾದರೂ ಫೇಸ್ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಆ ಥರ. ಅದಕ್ಕೆ ಹೇಳೋದು, ಹೇಳ್ತಿರ್ತಾರಲ್ಲ, ಆರು ಕೇರಲ್ಲ ಮೂರು ಕೇಳಿಯಲ್ಲ ಅಂತ ಹೇಳ್ತಾರಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಇದೇನೆ. ಹಿಂಗೆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾಯಿದ್ರೆ ಎಲ್ಲಿ ಮೇಲೆ ಹೋಗ್ತಾರೆ ಹೇಳಿ? ಒಂದೇನಾದರೂ ಮಾಡ್ಕೋಬೇಕು ಅಂತಂದರೆ ಎಷ್ಟೆಷ್ಟು ಸ್ಟ್ರಗಲ್ ಮಾಡ್ತಾರೆ ಗೊತ್ತಾ, ಎಷ್ಟೆಷ್ಟು ಕಷ್ಟಪಡ್ತಾರೆ. ಹಂಗೆಲ್ಲ ಮಾಡಿ ಏನೋ ಮಾಡಿ ಅಚೀವ್ಮೆಂಟ್ ಮಾಡ್ತಾರೆ, ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ಲೇಟ್, ಬೇಗ ವರ ಕೊಡಲ್ಲ. ಏನೋ ಹೇಳ್ತಾರಲ್ಲ, ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋ ಥರ ನಿಜವಾಗ್ಲೂ ಸ್ವಲ್ಪ ಲೇಟು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮೇಲ್ಗಡೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆ ಅಂದರೆ ನೀವು ಕೆಳಗಡೆಗೂ ಇಳಿಬೇಡಿ, ಮೇಲಕ್ಕೆ ಹೋಗ್ಬೇಡಿ, ಇವಾಗ ಹೆಂಗಿದ್ದೀರ ಹಂಗೆ ತಕ್ಕ ಮಟ್ಟಕ್ಕೆ ಚೆನ್ನಾಗಿದ್ದೀರಾ, ಚೆನ್ನಾಗಿರಿ ಅನ್ನೋ ಥರ ದೇವ್ರ ಆಶೀರ್ವಾದ ಮಾಡಿಬಿಟ್ಟಿರ್ತಾನೆ ಅನ್ಕೋತೀನಿ. ಸ್ವಲ್ಪ ಲೇಟು. ಈ ನಾನು ಕಣ್ಮಟ್ಟಿಗೆ ನೋಡಿರೋದು ಮಟ್ಟಕ್ಕೆ ತು ತೀರಾ ಬಡವ್ರು ಇರ್ತಾರಲ್ಲ, ಅವರು ಇನ್ನೊಂದು ಐದು ವರ್ಷದಷ್ಟೊಳಗೆ ತುಂಬ ಚೆನ್ನಾಗಿರ್ತಾರೆ. ಹಂಗೆ ದೇವ್ರು ನೋಡಿ ಫುಲ್ಲು ಲೋ ಲೆವೆಲ್ ಇರೋರು ಒಂದು ಏನೋ ಒಂದು ಟೈಮಲ್ಲಿ ಅವ್ರಿಗೆ ಏನೋ ಒಂದು ಒಳ್ಳೇದಾಗಿ ಅವ್ರು ಫುಲ್ಲು ರಿಚ್ ಆಗಿರ್ತಾರೆ. ಆ ಥರ ಹಂಗಾಗುತ್ತೆ. ಈಗ ತೀರಾ ಶ್ರೀಮಂತ ಆಗಿರೋನು ಒಂದೇ ಸಲ ಕೆಳಗಡೆ ಡೌನ್ ಆಗಿಬಿಡ್ತಾನೆ. ಪ್ರಾಬ್ಲಮ್ಗಳು ಏನಾದರೂ ಪ್ರಾಬ್ಲಮ್ ಇರುತ್ತೆ, ಅವೆಲ್ಲ ಇದು ಮಾಡ್ಕೊಂಬಿಟ್ಟು ಲಾಸ್ ಮಾಡಿಕೊಂಡು ಫುಲ್ಲು ಕೆಳಗಡೆ ಡೌನ್ ಆಗಿಬಿಡ್ತಾರೆ. ಹಿಂಗೆ ಅಪ್ಪು ಡೌನ್ ಅವ್ರು ಆಗ್ತಿರ್ತಾರೆ. ನಮ್ಮ ಮಧ್ಯಮದವರ್ಗದವರು ಇಲ್ಲ ಮೇಲೂ ಏರಲ್ಲ, ಇಲ್ಲ ಕೆಳಗೂ ಇಳಿಯಲ್ಲ ಅನ್ನೋ ಪರಿಸ್ಥಿತಿಲಿ ಜೀವನ ನಡೆಸ್ತಾ ಇರ್ತಾರೆ. ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫು ನಡೀತಿರೋದು ಈ ಈಗ ಇವಾಗ ಸಿಚುವೇಶನ್ ಅಂದರೆ ನೋಡ್ತಿರೋದು. ಹಾಗಾಗಿ ನಾನು ಆ ಥರ ವಿಷಯಗಳನ್ನೇ ಈಗ ಸಾಮಾನ್ಯವಾಗಿ ಮಾತಾಡ್ತಿರ್ತೀನಲ್ಲ, ಅದೇನೇ ವಿಷಯನ ಒಂದು ನಿಮ್ಗಳ್ಗೆ ಹಂಚ್ಕೋಬೇಕು ಅನ್ನೋದು ನನ್ನ ಒಂದು ಇದು. ಹಂಗಾಗಿ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂತಂದರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಕು ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ welcome to my YouTube channel. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all my friends.